ಆದಷ್ಟು ಬೇಗ ಆಚೆ ಬರಲಿ. ಉರ್ಕೊಳ್ಳೋ ನನ್ನ ಮಕ್ಕಳು ತುಂಬ ಅವ್ರೆ. ಅವ್ರು ಆಚೆ ಬಂದಮೇಲೆ ಗೊತ್ತಾಗುತ್ತೆ ಅವ್ರು ಏನು ಅಂತ. ನಮ್ಮ ಬಾಸ್ ಬೇಗ ಆಚೆ ಬರಲಿ ಅಂತ ಬೇಡ್ಕೊತೀನಿ.
ಇನ್ನ ಏನೋ ಒಂದೇ ಒಂದು ಕಟೌಟ್ ಹಾಕಿಲ್ಲ ಅಂತ ಇಷ್ಟೊಂದು ಜನ ಸೇರಿದೀವಿ. ಇನ್ನು ಬಾಸ್ ಏನಾದರೂ ಬಂದರೆ ಈ ಕಡೆಯಿಂದ ಹಬ್ಬ ಮಾಡ್ತೀವಿ, ಫುಲ್ಲು ಬೆಂಗಳೂರು ಫುಲ್ಲು ಹಬ್ಬ ಆಗುತ್ತೆ ಅವತ್ತು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ಶಾಸ್ತ್ರಿಗೆ.
ಹಾಂ, ಹೇಳಿ.
ಮೇಡಮ್, ಇದು ಶಾಸ್ತ್ರಿ ಪಿಕ್ಚರು, ನಮ್ಮ ದರ್ಶನ್ ಅಣ್ಣಂದು. ಎಷ್ಟು ವರ್ಷ ಆಯ್ತು ಪಿಕ್ಚರ್ ಬಂದು? 19 ವರ್ಷ ಮೇಲೆ ಆಯ್ತಾ? 20 ವರ್ಷ ಮೇಡಮ್. ಫಸ್ಟ್ ಪಿಕ್ಚರ್ ನಾನು ನರ್ತಕಿ ಥಿಯೇಟ್ರಲ್ಲಿ ನೋಡಿದ್ದು ಮೇಡಮ್. ನಾನು ಬೆಂಗಳೂರು ಬಂದಾಗ ಫಸ್ಟ್ ಪಿಕ್ಚರು ದರ್ಶನ್ ಅಣ್ಣ ಪಿಕ್ಚರ್ ನೋಡಿದ್ದಾನು. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು ಶಾಸ್ತ್ರಿ ಪಿಕ್ಚರು, ನರ್ತಕಿ ಥಿಯೇಟ್ರಲ್ಲಿ ನೋಡಿದ್ದು. ಇವತ್ತು ನೋಡ್ತಾ ಇದ್ದೀನಿ. 20 ವರ್ಷ ಹಿಂದೆ ನೋಡ್ತಾ ಇರೋ ಫೀಲಿಂಗ್ ಬರ್ತಾಯಿತ್ತು ನನಗೆ. I love you ದರ್ಶನ್ ಅಣ್ಣ, ಬೇಗ ಬರಬೇಕು, ರಿಲೀಸ್ ಆಗಬೇಕು. ಬಾಸ್ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಸರ್, ಅದೇನೋ ಹೇಳ್ತಿರಲ್ಲ.
ನರ್ತಕಿ ಥಿಯೇಟರ್ ಮುಂದೆ, ಸಂತೋಷ್ ಥಿಯೇಟರ್ ಮುಂದೆ ಮೇಡಮ್ ಅವ್ರು ಹೋಗಿ ನೋಡಿ. ಈಗ 10 ಜನ ಇಲ್ಲ ಹೇಳ್ಬೇಕಂದ್ರೆ. ಇವರು ಜನ ಹೇಳ್ತಾರೆ ಅಷ್ಟೇ, ಮಾಗೆ ಮುಂದೆ ಮುಂದೆ ಹೇಳ್ತಾರೆ ಅಷ್ಟೇ, ದರ್ಶನ್ ಬರಲ್ಲ, ಥಿಯೇಟರ್ ಮುಂದೆ ಬರಲ್ಲ ಅಂತ. ಈಗ ನೀವು ಇಲ್ಲಿಂದಲೇ ಹೋಗಿ ನೋಡಿ ಬೇಕಾದ್ರೆ. ಅವೆರಡು ಥಿಯೇಟರ್ ಖಾಲಿ ಹೊಡಿತಾವೆ. ಸಂತೋಷ್ ಥಿಯೇಟರ್ ಅಂತ ಇನ್ನೊಂದು ವಾರ ಬಾಗಿಲು ತೆಗಿಲ್ವಂತೆ. ಹೇಳ್ತಾರೆ ಅವ್ರು, ಯಾರೋ ಮೀಡಿಯಾದವರು ಕಿತ್ತೋಗಿರೋ ದರ್ಶನ್ ಬರಲ್ಲ ಅಂತ ಹೇಳ್ತಾಳೆ. ಈಗ ಅದೇ ಜನ ಕರ್ಕೊಂಡು ಹೋಗಲ್ಲ ಬಿಡ್ಲಿ, ಸಂತೋಷ್ ಥಿಯೇಟರ್ ಮುಂದೆ ನೋಡ್ತೀನಿ ಅವ್ರು. ಮೇಡಮ್.
ಹಾಂ, ಹೇಳಿ ಹೇಳಿ.
ನಾವು ಬಿಜಾಪುರದಿಂದ ಬಂದದ್ರಿ. ದರ್ಶನರ ಫ್ಯಾನ್ ಅದೇವ್ರಿ ನಾವು. ಅದಕ್ಕೆ ಹೇಳಿದ್ರಿ, ಪಿಕ್ಚರ್ ಬಂದದ ಶಾಸ್ತ್ರಿ ಅಂದ್ಗಳಿಗೆ ನಾ ಹೋಗಿ ನೋಡ್ಕೊಂಬರ್ರಿ ನಡಿಯಮ್ಮ ಅಂತ ಕರ್ಕೊಂಬಂದೀನಿ ರೀ.
ಬಿಜಾಪುರದಿಂದ ಬೆಂಗಳೂರು?
ಹ್ಞೂ, ಬಿಜಾಪುರದಿಂದ ಬಂದೀನಿ ರೀ ನಾನು. ಏನು
ದರ್ಶನ್ ಏನ್ ಇಷ್ಟ ಆಗುತ್ತೆ ದರ್ಶನ್ ಅವರಲ್ಲಿ?
ದರ್ಶನನು ಇದು ಫಿಲ್ಮ ಅದು ನೋಡಿದಾಗ ಮಾತಾಡೋದು ಅದು ಎಲ್ಲ ಇಷ್ಟ ಭಾಳ ರೀ ನಮ್ಗೆ.
ಹಾಂ ಹಾಂ
ಹಾಂ, ನಾ ಭೇಟಿ ಆಗ್ಬೇಕಂತ ಮಾಡಿದ್ದೀನಿ, ಹಿಂಗಾಯ್ತು. ಆಯ್ತು, ಏನೋ ಒಂದು ನಮ್ಮ ಅದೃಷ್ಟ ಇತ್ತಂದ್ರೆ ಇದ್ರಿಗೆ.
ಹೇಗೆ ಬಂದ್ರಿ ನೀವು?
ನಾ ಬಂದೀನಿ ರೀ, ಮೊನ್ನೆ ಬಂದೀನಿ ರೀ, ಬಸ್ಸಿಗೆ ಬಂದೀನಿ ರೀ.
ಬಸ್ಸಿಗೆ ಬಂದ್ರ?
ಹ್ಞೂ ರೀ. ನಾನು KSRTC ಒಳಗೆ ನೌಕರಿ ಮಾಡ್ತಿದ್ದೀನಿ ರೀ, ರಿಟೈರ್ಡ್ ಆಗೀನಿ ರೀ.
ನೋಡ್ತಾ ಇದ್ದೀರಲ್ಲ, ನೋಡಿದ್ರ? ಹೌದಾ?
ಹ್ಞೂ ರೀ.
ಮೂವಿ ನೋಡ್ತಿದ್ದೀರಾ?
ನೋಡ್ತೀನಿ ರೀ, ಮನೆಯನ್ನೇ ನೋಡ್ತೀನಿ ರೀ.
ಖುಷಿ ಆಯ್ತಾ ಮೂವಿ ನೋಡಿ?
ಹ್ಞೂ, ಖುಷಿ ಆಯ್ತು ರೀ.
ದರ್ಶನ್ ಸಿನಿಮಾ ಬಿಟ್ಟರೆ ಯಾವ ಸಿನಿಮಾ ನೋಡೋದೇ ಇಲ್ಲ ನಮ್ಮ ಮಮ್ಮಿ. ಖಾಲಿ ಯಾವಾಗ ದರ್ಶನ್ ಸಿನಿಮಾ ಟಿವಿಲೂ ಅದೇ, ಥಿಯೇಟ್ರಲ್ಲೂ ಅಷ್ಟೇ.
ಹೌದಾ?
ನಮ್ಮ ಮಮ್ಮಿ ದರ್ಶನ್
ಅವ್ರ ಫ್ಯಾನ್ ರೀ ನಮ್ಗೆ. ಬಂದ ತಕ್ಷಣ ಭೇಟಿ ಆಗ್ಬೇಕಂತ ಮಾಡೀನಿ ರೀ ನಾನು.
ಹಾ ಹಾ
ಹಂಗಾಗಿ ದೇವ್ರ ಪುಣ್ಯದಿಂದ ಬರ್ಲಿ ರೀ, ಬಂದಿದ್ದ ಭೇಟಿ ಆಗ್ತೀನಿ. ಅವ್ರು ಬಂದ ತಕ್ಷಣ ಭೇಟಿ ಆಗ್ಬೇಕಂತ ಮಾಡೀನಿ ರೀ ನಾನು.
ಏನೇನೇನು?
ಅವರು ಬರ್ಲಿ, ಬಂದಿದ್ದ ನಾನು ಮಾತ್ರ ಡ್ಯೂಟಿ ಮುಗಿದ.
ಯಾಕೆ ಬೇರೆಯವ್ರ ಮೂವೀಸ್ ನೋಡಲ್ಲ ನೀವು?
ಬ್ಯಾಡ್ರಿ, ನೋಡಲ್ರಿ, ನೋಡಲ್ರಿ.
ನೋಡಲ್ಲ.
ಇಲ್ಲ.
ದರ್ಶನ್ ಅವ್ರು ಇವಾಗ ಪರಪ್ಪನ ಅಗ್ರಹಾರದಲ್ಲಿದ್ದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಬರ್ಲಿ ಅಲ್ರಿ, ಬರ್ಲಿ, ಅದೇ ದಾರಿ ಕಾಯ್ತಾ ಅದೇ ರೀ, ಬರ್ರಿ. ಏನು, ಹಾಂ, ಬರ್ಲಿ, ಬಂದ ತಕ್ಷಣಗೆ ಭೇಟಿ ಆಗ್ತೀನಿ ರೀ. ಲೇಟ್ ಆದ್ರೆ ಆಗಲಿ, ಒಟ್ಟು ಭೇಟಿಯಾಗಿ ಅವ್ರ ದರ್ಶನ ತಗೋತೀನಿ.
ಹೌದಾ?
ಇಷ್ಟೇ.
ಅವ್ರು ಯಾವ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ, ಮಾಡಕ್ ಕೊಡೋದು ಇಲ್ಲ. ನಾವು ಅವ್ರ ಅಭಿಮಾನಿ. ನಾವು ತಪ್ಪು ಮಾಡಲ್ಲ, ಅವ್ರ ಅಭಿಮಾನಿ ನಾವು. ಆ ಥರ ಹೇಳ್ಕೊಟ್ಟಿಲ್ಲ ನಮ್ಮ ದರ್ಶನ್ ಡಿ ಬಾಸ್ ಅವ್ರು. ತಪ್ಪು ಮಾಡಕ್ಕೆ ಯಾವ ಕೆಲಸನೇ ಮಾಡಕ್ ಬಿಡೋದಿಲ್ಲ ನಮ್ಮ ಡಿ ಬಾಸ್.
ಆಯ್ತು ರೀ ಹ್ಞೂ ರೀ.
Thank you.
ಹ್ಞೂ ರೀ.
ಮೇಡಮ್ ನಮಸ್ಕಾರ, ನಾವು ಬಸವನಗುಡಿಯಿಂದ ಬಂದಿದ್ದೀವಿ. ಡಿ ಬಾಸ್ ಅವರ ದೊಡ್ಡ ಅಭಿಮಾನಿ. ಅದಕ್ಕಿಂತ ಮುಂಚೆ ನಾವು ಸಾಹಸ ಸಿಂಹ ವಿಷ್ಣು ಸರ್ ಅಭಿಮಾನಿ ಕೂಡ. ನಾವು ವಿಷ್ಣು ಸಾರಲ್ಲೂ ಇದು ಮಾಡ್ಕೊಂಡು ನಾವು ಮೊನ್ನೆ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಸಾವಿರ ಜನ ಸಾವಿರ ಮಾತಾಡ್ಕೋಬೋದು, ಲಕ್ಷ ಜನ ಲಕ್ಷ ಮಾತಾಡ್ಕೋಬೋದು, ಆದರೆ ಕೋಟಿಗೆ ಒಂದೇ ಬಾಸು, ಅದೇ ಡಿ ಬಾಸು. ಮಾಡ್ತಾ ಇರೋದು ಲಕ್ಷ ಅಭಿಮಾನಿಗಳೆಲ್ಲ ಬೆಳಗ್ಗೆ 10:30ಗೆ ಯಾರಿಗೂ ಬಂದು ಇಲ್ಲಿ ಸುಮ್ಮನೆ ನಿಂತ್ಕೊಂಡು ನಿಮಗೆ ಮಾಡೋಕ್ಕೇನು ಇದಿಲ್ಲ ಅಂತಲ್ಲ. ಮಾತಾಡೋ ಮಾತು ಎಲ್ಲರೂ ಕರೆಕ್ಟಾಗಿ ಆಡಬೇಕು. ಮೀಡಿಯಾಲ್ ಕೂತ್ಕೊಂಡು ಅವನು ಇವನು ಅಂತ ಮಾತಾಡ್ತಾ ಇದ್ದಾರೆ. ಇದೇ ಡೆವಿಲ್ ಪಿಕ್ಚರ್ ಬಂದಾಗ ಸರ್ ನಿಮ್ಮ ಸಿನಿಮಾ ಹೇಗೆ ಅಂತ ಅವ್ರ ಬಾಯಲ್ಲೇ ಕೇಳಿಸ್ಕೊಳ್ಳಿಲ್ಲ. ಆವತ್ತು ನಮ್ಮ ಬಾಸ್ ಬಾಸ್ ಅಲ್ಲ, ನಾವು ಯಾರು ಡಿ ಬಾಸ್ ಅಭಿಮಾನಿಗಳಲ್ಲ.
ಬಾಸ್ ನೀವು ಎಲ್ಲಿದ್ರೂ ಚೆನ್ನಾಗಿರಿ, ಇಲ್ಲ ಅಂತೆಲ್ಲ. ನಿಮ್ಮ ಅಭಿಮಾನಿ ರಘು ಅಂದ್ಬಿಟ್ಟು ನನ್ನ ಹೆಸರು, ಇಲ್ಲ ಅಂತೆಲ್ಲ. ಚೆನ್ನಾಗಿರಿ ಬಾಸ್, ಇಲ್ಲ ಅಂತೆಲ್ಲ. ನೀವು ಯಾವಾಗ ಈಚೆ ಬರ್ತೀರ ಅಂದ್ಬಿಟ್ಟು ಅದೇ ಕಾಯ್ಕೊಂಡಿದ್ದೀವಿ. ಎಲ್ಲ ಅಭಿಮಾನಿಗಳೆಲ್ಲ ಅದೇ ಪ್ರೀತಿಯಾಗಿ ಕಾಯ್ಕೊಂಡಿದ್ದಾರೆ. ನೀವು ಯಾವಾಗ ಬರ್ತೀರಾ ಪರವಾಗಿಲ್ಲ, ನೀವು ಯಾವಾಗ ಬರ್ತೀರ ಬನ್ನಿ, ಏನಂತಿಲ್ಲ. Thanks boss, ಹೇಳಿದ್ದೀನಿ ವಿಷಯ ನನ್ನ ವಿಶ್ವಾಸ.
Thank you.